Hello guys, welcome back to Cook with Tara shorts. ಇವತ್ತಿನ ಶಾರ್ಟಲ್ಲಿ ನಾನು ಹೆಲ್ದಿಯಾಗಿರೋ ಒಂದು ರೆಸಿಪಿನ ಶೇರ್ ಮಾಡ್ತಾ ಇರೋದು, peanut butter ಮನೆಯಲ್ಲೇ ಮಾಡ್ಕೊಳ್ಳೋ ಥರ. ಸೂಪರ್ ಮಾರ್ಕೆಟೆಲ್ಲ peanut butter ಸಿಗೋದು ಅಷ್ಟೊಂದು ಪ್ಯೂರ್ ಆಗಿರಲ್ಲ. ಸೊ ಇದನ್ನು ನೀವು ಮನೆಯಲ್ಲೇ ಮಾಡ್ಬೋದು. ಸೊ ಪೀನಟ್ನ ಲೋ ಫ್ಲೇಮ್ದಲ್ಲಿ ಬಾಣಲಿದಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ತೊಗೊಳತ್ತೆ, ಬಟ್ ಫ್ರೈ ಚೆನ್ನಾಗಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಇನ್ನೂ ಎನ್ಹೆನ್ಸ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಚಕ್ಕೆನ ಫ್ರೈ ಮಾಡ್ತಾ ಇರೋದು. ನಿಮ್ಮ ಹತ್ರ ಇನ್ ಕೇಸ್ ಅದ್ರದ್ದು ಪೌಡರ್ ಇದ್ದರೆ ಡೈರೆಕ್ಟ್ಲಿ ಮಿಕ್ಸಿ ಮಾಡಬೇಕಾದ್ರೆ ಪೌಡರ್ ಹಾಕೋಬೋದು. ಅದಾದಮೇಲೆ ಪೀನಟ್ ಫ್ರೈ ಮಾಡಿದ್ದು ಸ್ವಲ್ಪ ಸಿಪ್ಪೆನ ತೆಗೆದಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ತೆಗಿಬೋದು. ಮಿಕ್ಸಿದಲ್ಲಿ ಪೀನಟ್ ಮತ್ತು ಚಕ್ಕೆ ಮತ್ತು ಸ್ವಲ್ಪ ಸ್ವೀಟ್ನರ್ ಕೂಡ ಇರಲಿ ಅಂತ ಹೇಳಿ ನಾನು ಬೆಲ್ಲ ಹಾಕಿದ್ದೀನಿ. ಇದರಲ್ಲಿ ನೀವು ಏನೂ ಮಿಕ್ಸ್ ಮಾಡಬಾರ್ದು. ಮಿಕ್ಸಿ ಮಾಡಬೇಕಾದ್ರೆ ತಾನಾಗೆ ಪೀನಟ್ ಎಣ್ಣೆನ ಬಿಟ್ಬಿಟ್ಟು ಅದು ಕಂಬೈನ್ ಆಗಿ ಬಟರ್ನ ಫಾರ್ಮ್ ಮಾಡುತ್ತೆ. And yes, this is ready. I hope ನಿಮಗೆ ಶಾರ್ಟ್ ಇಷ್ಟ ಆಗಿರ್ಬೋದು. ಪ್ಲೀಸ್ ಇದನ್ನು ಟ್ರೈ ಮಾಡಿ ನನಗೆ ತಿಳಿಸಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ನನ್ನ ಚಾನಲ್ನ.